Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
Moodala ಕಿರಣದ ಎಲ್ಲ ಪ್ರೇಕ್ಷಕ ಮಹೋದಯರಿಗೆ ನಮಸ್ಕಾರ. 2024ರ ಲೋಕಸಭಾ ಇನ್ನ 10 ದಿನಗಳಲ್ಲಿ ಚುನಾವಣೆ ನಡೆಯಲಿದೆ. ಇದು ಪ್ರಜಾಪ್ರಭುತ್ವದ ಹಬ್ಬವನ್ನ ಮುಳಬಾಗಿಲು ಜನತೆ ಯಾವ ರೀತಿ ಆಚರಿಸುತ್ತೆ, ಅದೇ ರೀತಿ ಯಾರ ಒಲವು ಯಾರ ಕಡೆಗೆ, BJPಯೋ ದಳವೋ Congress ಇಲ್ಲ ಇನ್ನಿತರ ಪಕ್ಷಗಳು ಯಾವ ಒಲವು ಯಾರ ಕಡೆ ಇದೆ ಎಂಬುದನ್ನು ತಿಳಿಯೋಣ. ಒಂದೇ ಒಂದು ನಿಮಿಷ. ಈಗ ಲೋಕಸಭಾ ಬರ್ತಾ ಇದೆ ಮುಳಬಾಗಿಲು ಕ್ಷೇತ್ರದಲ್ಲಿ, ಲೋಕಸಭೆ ಕ್ಷೇತ್ರದಲ್ಲಿ ನಿನ್ನ ಒಲವು ಯಾರ ಕಡೆ ಇದೆ?
ನಮ್ಮ ಮಲ್ಲೇಶ್ ಬಾಬು, 100% ಮಲ್ಲೇಶ್ ಬಾಬು.
ಮಲ್ಲೇಶ್ ಬಾಬು ಅಂದ್ರೆ ಮೈತ್ರಿ ಸರ್ಕಾರಕ್ಕೆ ನಿಮ್ಮ ಮತನಾ?
ಅಥವಾ ಮೋದಿ ಗ್ಯಾರಂಟಿ.
ಮೋದಿಗೋಸ್ಕರ. ರಾಹುಲ್ ಗಾಂಧಿ ಯಾಕೆ ಆಗ್ಬಾರ್ದು?
ನಮ್ಗೆ ಅವಸರ ಇಲ್ಲ ಅಣ್ಣ, ನಮ್ಗೆ ಇಷ್ಟ ಇಲ್ಲ, ನಮ್ಗೆ ಮೋದಿ.
ಯಾಕೆ? ಎಲ್ಲ ಸರ್ಕಾರ ಎಲ್ಲ 5 ಗ್ಯಾರಂಟಿಗಳು ಕೊಡ್ತಾ ಇದೆಯಲ್ಲ.
ನಮ್ಗೆ ಅವಸರ ಅದ್ಯಾವ್ದು ನಮ್ಗೆ ತಲುಪಿಲ್ಲ, ನಮ್ಗೆ ಅವಸರ ಇಲ್ಲ, ನಮ್ಗೆ ಬೇಕಾಗಿರೋ ಮೋದಿ.
ಸಮರದ ಬಗ್ಗೆ ಅವರ ಒಲವು ಯಾರ ಕಡೆ ಇದೆ ಏನು ಅನ್ನೋದನ್ನ ತಿಳಿಯೋಣ. 2024ರ ಒಂದು ಚುನಾವಣೆ ಬರ್ತಾ ಇದೆ, ನಿಮ್ಮ ಒಲವು ಯಾರ ಕಡೆ ಇದೆ?
BJP.
BJP. Congress ಯಾಕಾಗ್ಬಾರ್ದು?
ಎಲ್ಲ ಗ್ಯಾರಂಟಿಗಳು ಅಂತಾರೆ, ಒಂದು ಗ್ಯಾರಂಟಿನೂ ಕೊಡಲ್ಲ, ಆಗಲ್ಲ, ಹೋಗಲ್ಲ.
ಹಾಗಾದ್ರೆ ನಿಮ್ಗೆ ಗ್ಯಾರಂಟಿಗಳು ಯಾವುದು ಸೇರ್ತಾ ಇಲ್ವಾ?
ಯಾರಿಗೆ ಸೇರತ್ರಿ, ಸೇರಲ್ಲ ಸ್ವಾಮಿ.
2000 ರೂಪಾಯಿ
2000 ಒಂದ್ಸತಿ ಬರುತ್ತೆ, ಒಂದ್ಸತಿ ಬರಲ್ಲ.
ಅಲ್ಲ, ಪಡಿತರ ಅಕ್ಕಿ ಕೊಡ್ತಾ ಇದ್ದಾರಲ್ಲ, ಅದು ಸೇರ್ತಾ ಇಲ್ವಾ?
ಅಲ್ಲ, BJP ಪಡಿತರ ಅಕ್ಕಿ ಕೊಡ್ತಾ ಇರೋದು BJP ಅವರು.
ಆದ್ರೆ ಸಿದ್ದರಾಮಯ್ಯ ಅವರು ನಾನು 5 ಕೆಜಿ ಕೊಡ್ತೀನಿ, ಉಳಿದಿದ್ದಕ್ಕೆ ಹಣ ಕೊಡ್ತೀನಿ ಅಂತ ಹೇಳ್ತಾರಲ್ಲ.
ದುಡ್ಡು 5 KG BJP ಅವರು ಕೊಡ್ತಾ ಇದ್ದಾರೆ. 5 KGಗೆ ದುಡ್ಡು ಒಂದು ತಿಂಗಳು ಬೀಳತ್ತೆ ಅಕೌಂಟ್ಗೆ, ಒಂದು ತಿಂಗಳು ಬೀಳಲ್ಲ.
ಹಾಗಾದ್ರೆ ನಿಮ್ಗೆ ಯಾವ್ದು ನಿಮ್ಮ ಮೊಬೈಲ್ ಅನ್ನ ಚೆಕ್ ಮಾಡಿದ್ರೆ ನೋಡ್ಬೋದಾ?
ಖಂಡಿತ ಖಂಡಿತ.
ಹಾಗಾದ್ರೆ ಕೊನೆಯ ಪಕ್ಷ ನಿಮ್ಮ ಒಲವು ಯಾರ ಕಡೆಗೆ?
BJP.
ಧನ್ಯವಾದಗಳು. 2024ರ ಲೋಕಸಮರ ಬರ್ತಾ ಇದೆ, ಪ್ರಜಾಪ್ರಭುತ್ವದ ಹಬ್ಬ ನಡೀತಾ ಇದೆ. ಯಾವ ದಿನಾಂಕ ಚುನಾವಣೆ ಗೊತ್ತಿದ್ಯಾ?
ಗೊತ್ತಿದೆ ಸರ್.
ಯಾವ ದಿನಾಂಕ?
27, 26.
26. Congress ಇಂದ ಯಾರು ನಿಂತಿದ್ದಾರೆ ಅನ್ನೋದು ಗೊತ್ತಾ?
ಉದಯ್ ಅಂತ ನಿಂತಿದ್ದಾರೆ. ಉದಯ್ ಅಂತ ಯಾರೋ ನಿಂತಿದ್ದಾರೆ.
ಇಲ್ಲ, ಗೌತಮ್, KV Gautam ಅನ್ನೋರು ಸೇರಿದ್ದಾರೆ.
ಗೊತ್ತು. ಹಾಂ,
ಮೈತ್ರಿ ಸರ್ಕಾರ ಒಂದು ಈಗ BJP ಮತ್ತು ದಳ ಮೈತ್ರಿ ಆಗಿದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಅವರು ಹಿಂದೂ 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 ಇದಕ್ಕೆ ಹಿಂದೂ ಸಮಾಜ ಉಳಿಸಲು ಒಂದಾಗಿದ್ದಾರೆ ಅನ್ಕೊಂಡು ನಾನು ಅನ್ಕೊತಾ ಇದ್ದೀನಿ.
ಹಾಗಾದ್ರೆ ನಿನ್ನ ಒಲವು ಯಾರ ಕಡೆ?
ನಾವು ಈ ಸಮ್ಮಿಶ್ರ ಇದಕ್ಕೆ ಮಾಡ್ಕೊಳ್ತಾ ಇದ್ದೀವಿ. ಇದು
ರಾಹುಲ್ ಗಾಂಧಿ ಯಾಕೆ ಆಗ್ಬಾರ್ದು?
ರಾಹುಲ್ ಗಾಂಧಿ ಯಾಕೆ ಆಗ್ಬಾರ್ದು ಅಂದರೆ, ರಾಹುಲ್ ಗಾಂಧಿಯಿಂದ ಏನು ಅಭಿವೃದ್ಧಿ ನಾವೇನು ಕಂಡಿಲ್ಲ. ಅವರು ಏನು ಅವರು ಕಾರ್ಯಕ್ರಮಗಳು ನಮ್ಗೆ ಗೊತ್ತೇ ಇಲ್ಲ. ಅವರು ಅಷ್ಟು ಅನುಭವ ಇಲ್ಲ ಅವ್ರಿಗೆ.
ಅಲ್ಲ, ಈಗ ರಾಹುಲ್ ಗಾಂಧಿ ನಾವು ಒಂದು ಬಾರಿನೂ ಅಧಿಕಾರ ಕೊಟ್ಟಿಲ್ಲ, ನೀವು ಅವ್ರಿಗೆ ಅನುಭವ ಇಲ್ಲ ಅಂತ ಯಾವ ರೀತಿ ಹೇಳ್ತೀರಾ?
ಅಲ್ಲ, ಅವರು ಒಂದ್ಸಲ ಯಾವುದಾದ್ರೂ ಒಂದು ಸಚಿವ ಸ್ಥಾನ ವಹಿಸ್ಕೊಂಡು, ಇಲ್ಲ ಒಂದು ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ಅಲ್ಲೊಂದು ಪ್ರತಿ ಏನೋ ಜನರಿಗೆ ಒಳ್ಳೇದು ಮಾಡಲಿ. ಅವರು ನೋಡ್ಬಿಟ್ಟು ಆಮೇಲೆ ಬೇಕಾದ್ರೆ ಪ್ರೈಮ್ ಮಿನಿಸ್ಟರ್ ಕೊಟ್ಬಿಡೋಣ.
ಹಾಗಾದ್ರೆ ನಿಮ್ಮ ಮತ್ತೆ ಈ ಬಾರಿ ಸಮ್ಮಿಶ್ರ ಇದು ಮೈತ್ರಿ ಸರ್ಕಾರ.
ಮೈತ್ರಿ ಸರ್ಕಾರ.
ಧನ್ಯಕರ ಒಂದು ಚುನಾವಣೆ ಬರ್ತಾ ಇದೆ, ಅದ್ರ ಬಗ್ಗೆ ಗೊತ್ತಿದೆಯಾ?
ಗೊತ್ತಿದೆ ಸರ್.
ಯಾವ ತಾರೀಕು ಚುನಾವಣೆ ನಡೀತಾ ಇದೆ ಅಂತ?
26ನೇ ತಾರೀಕು.
ಈಗ ಚುನಾವಣೆಯಲ್ಲಿ KOLAR ಜಿಲ್ಲೆಯಲ್ಲಿ congress ಇಂದ KV ಇವರು ಗೌತಮ್ ನಿಂತಿದ್ದಾರೆ, ಮೈತ್ರಿ ಕಡೆಯಿಂದ ಮಲ್ಲೇಶ್ ಬಾಬು ನಿಂತಿದ್ದಾರೆ.
ಗೌತಮ್. ಹೌದು, ಮಲ್ಲೇಶ್ ಬಾಬು.
ನಿಮ್ಮ ಒಲವು ಯಾರ ಕಡೆಗೆ?
ನಮ್ಮ ಬೆಂಬಲ ಮಲ್ಲೇಶ್ ಬಾಬುಗೆ.
ಯಾಕೆ?
ಅವರು ನಮ್ಮ ಮೈತ್ರಿ JDS ಮತ್ತು BJP ಒಂದಾಗಿದ್ದಾರೆ. ಮೋದಿ ಸರ್ಕಾರ ಚೆನ್ನಾಗಿದೆ, ಮೋದಿಗೆ ನಾವು ಬೆಂಬಲ ಕೊಡ್ತೀವಿ.
ಅಲ್ಲ, ಈಗ ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟಿದೆಯಲ್ಲ, ಅದ್ರ ಕಡೆ ನಿಮ್ಮ ಒಲವೇನಿಲ್ವಾ?
ನಮ್ಮ ಮೋದಿಗೆ ನಾವು ಸಪೋರ್ಟ್ ಮಾಡ್ತೀವಿ.
ತಮ್ಮ ಹೆಸರು?
ನಾರಾಯಣ ರೆಡ್ಡಿ ಅಂತ, ಕಗ್ನಳ್ಳಿ ವಿಲೇಜು.
ಯಾವೂರು? ಧನ್ಯವಾದಗಳು. ಪ್ರಜಾಪ್ರಭುತ್ವದ ಒಂದು ಹಬ್ಬ ನಡೀತಾ ಇದೆ 26ನೇ ತಾರೀಕು. KOLAR ಜಿಲ್ಲೆಯಲ್ಲಿ ದಳ ಮತ್ತೆ BJP ಮೈತ್ರಿಯಾಗಿದೆ. ಅದೇ ರೀತಿ ಗೌತಮ್ ಅವರು congress ಇಂದ ನಿಂತಿದ್ದಾರೆ. ನಿಮ್ಮ ಒಲವು ಈ ಬಾರಿ ಯಾರ ಕಡೆಗೆ?
ನಮ್ಮ ಒಲವು ಯಾವಾಗಲೂ BJP ಅವರಿಗೆ ಸರ್. ಅದು ಅವರು ದೇಶಕ್ಕೋಸ್ಕರ ಸೇವೆ ಮಾಡ್ತಾ ಇದ್ದಾರೆ. ಅಂಥ ವ್ಯಕ್ತಿ ಸಿಗೋದು ನಮ್ಗೆ ಭಾಳ ಕಷ್ಟ, ಅಪರೂಪ. ಅಂಥವ್ರು ಇರೋದು ನಾವು ಉಪಯೋಗಿಸ್ಕೋಬೇಕು ಯಾವಾಗಲೂ ಅಷ್ಟೇ. BJPಗೆ ಅವ್ರು ದೇಶಕ್ಕೋಸ್ಕರ ಸರ್ವಿಸ್ ಮಾಡ್ತಾ ಇದ್ದಾರೆ. ನಮ್ಗೆ ಯಾವುದಕ್ಕೂ ಎಲ್ಲದಕ್ಕೂ ಅವ್ರು ಅನುಕೂಲ ಇದ್ದಾರೆ. ಅವ್ರಿಗೆ ನಾವು ಗ್ಯಾರಂಟಿಗಳೆಲ್ಲ ನಂಬಲ್ಲ, ನಮ್ಗೇನಿತ್ತು ದೇಶ ಬೇಕು. ಅದಕ್ಕೋಸ್ಕರ ನಾವು ಮೋದಿಗೆ ಸಪೋರ್ಟ್ ಮಾಡೋದು.
ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ನಿಮಗೆಲ್ಲ ತಲುಪ್ತಾ ಇದೆಯಾ?
ಇಲ್ಲ ಸರ್, ನಮ್ಮದೇ ನಾವು ಅವೆಲ್ಲ ಯಾವುದು ಮುಟ್ಟೋದಿಲ್ಲ. ನಮ್ಮದೇ ಅದೆಲ್ಲ ನಾವು ತೆತ್ಕೊಳ್ಳೋದಿಲ್ಲ ಸರ್. ಯಾವುದು ಒಂದು ಪೀಸು ನಾವು ತೆತ್ಕೊಂಡಿಲ್ಲ.
ಅಲ್ಲ, ಒಮ್ಮೆ ರಾಹುಲ್ ಗಾಂಧಿಗೂ ಅವಕಾಶ ಕೊಟ್ಟು ನೋಡ್ಬೋದಿತ್ತಲ್ವಾ?
ಇಲ್ಲ ಸರ್, ನಮಗೆ ನಂಬಿಕೆ ಇರೋದು ಮೋದಿ.
ಈ ಬಾರಿ ಲೋಕಸಭೆ ಚುನಾವಣೆ ನಡೀತಾ ಇದೆ, ಅದ್ರ ಬಗ್ಗೆ ಅರಿವಿದೆಯಲ್ಲ?
ಅರಿವಿದೆ.
ನಮ್ಮ KOLAR ಕ್ಷೇತ್ರದಲ್ಲಿ ಮೈತ್ರಿ ಸರ್ಕಾರ ಏನಿಲ್ಲ, ಮೈತ್ರಿ ಆಗಿದೆ.
ಮೈತ್ರಿ ಆಗಿದೆ.
ದಳ ಮತ್ತೆ BJP ಮೈತ್ರಿ ಆಗಿದೆ. ಮತ್ತೆ congress ಇಂದ ಗೌತಮ್ ಅವ್ರು ನಿಂತಿದ್ದಾರೆ. ನಿಮ್ಮ ಒಲವು ಯಾರು ಈಗ?
ಸರ್, ನಮ್ಮದು BJP ಪರನೇ ಇರುತ್ತೆ. ಯಾಕಂದರೆ ನಮಗೆ ಇವಾಗ ಮೋದಿಜಿ ಅವರಿಂದ ಹೆಲ್ಪ್ ಆಗ್ತಾಯಿದೆ. ಇವಾಗ ಎಕ್ಸಾಂಪಲ್ GDP ಎತ್ಕೋಬೋದು, ಒಂದು ರೋಡ್ವೇ ತಗೋಬೋದು, ಹೈವೇ ಕನ್ಸ್ಟ್ರಕ್ಷನ್ ಆಗ್ಬೋದು, ಎನಿ ನಾವು ಯಾವ್ದು ಎತ್ಕೊಂಡ್ರು ನಮಗೆ ಮೋದಿ ಕಡೆನೇ ಇದೆ.
ಯಾವ ರೀತಿ?
ನಮಗೆ ಈ ಕಡೆ congress ಅವ್ರು ಮಾಡಿದ್ದಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ ಹೊರತು ನಮ್ಗೆ ಯಾವುದು ಕಾಣಿಸ್ತಾ ಇಲ್ಲ. ಅದೊಂದೇ ಅಲ್ಲ, ಇವಾಗ ಇನ್ನೊಂದೇನು ಅಂದರೆ ನಮ್ಗೆ ಇವಾಗ ನೆಕ್ಸ್ಟು ಶ್ರೀಲಂಕಾ ಆಗೋದು ನಮ್ಗೆ ಇಷ್ಟ ಇಲ್ಲ.
ಅಲ್ಲ, ನೀವು ಒಮ್ಮೆ ಆದರೂ ರಾಜೀವ್ ಇದು ನಮ್ಮ ರಾಹುಲ್ ಗಾಂಧಿ ಕೊಟ್ಟು ನೋಡ್ಬೋದಿತ್ತಲ್ಲ ಅಧಿಕಾರ.
ಅದೇ ಸರ್ ಹೇಳಿದ್ದು, ನೆಕ್ಸ್ಟು ನಮ್ಗೆ ಶ್ರೀಲಂಕಾ ಆಗೋದು ನಮ್ಗೆ ಇಷ್ಟ ಇಲ್ಲ, ಮೋದಿ ಮಾಡಬೇಕು ಅಂತ ಇರೋದು.
ಅದಕ್ಕಾಗಿ ಮೋದಿ ನಾಯಕ ಮಾಡ್ತಾರೆ. ಧನ್ಯವಾದಗಳು. ಹೆಸರು?
ಸರ್ ಅರ್ಜುನ್ ಅಂತ.
ಹಾಂ, ಧನ್ಯವಾದಗಳು ಅರ್ಜುನ್. ಸರ್ಕಾರ ಇದೆ, ಕೇಂದ್ರದಲ್ಲಿ ಯಾವುದನ್ನು ಬಯಸ್ತೀರಾ?
ಮೋದಿನೇ.
ಧನ್ಯವಾದಗಳು. ತಮ್ಮ ಹೆಸರು? 2024 KOLAR ಜಿಲ್ಲೆಯಲ್ಲಿ ಚುನಾವಣೆ ನಡೀತಾ ಇದೆ, ಲೋಕಸಭೆ ಚುನಾವಣೆ ನಡೀತಾ ಇದೆ. ಇಲ್ಲಿ ಗೌತಮ್ ಅವರು congress ಇಂದ ನಿಂತಿದ್ದಾರೆ, ಮತ್ತೆ ದಳ ಮತ್ತೆ BJP ಮೈತ್ರಿಯಾಗಿ ಮಲ್ಲೇಶ್ ಬಾಬು ಅವರು ನಿಂತಿದ್ದಾರೆ. ತಮ್ಮ ಒಲವು ಈ ಬಾರಿ ಯಾರ ಕಡೆಗೆ?
ನಮ್ಮ congress ಕಡೆಗೆ.
ಯಾಕೆ congress?
Congress ಯಾಕೆ ಬಯಸ್ತಾ ಇದ್ದೀರಾ?
ಮುಂದೆನಿಂದ ಅದೇ ಮಾಡ್ತಾ ಇದೀವಿ, ಅದೇ ಮಾಡ್ತೀವಿ.
ಹಾಗಾದ್ರೆ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅವೆಲ್ಲ ಸರಿಯಾಗಿ ತಲುಪ್ತಾ ಇದೆಯಾ ನಿಮಗೆ?
ನಾವು ತಗೊಳ್ತಾ ಇಲ್ಲ ಅದು.
ಹಾ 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 ಹಾಗಾದ್ರೆ ಈ ಬಾರಿ ನೀವು ರಾಹುಲ್ ಗಾಂಧಿ ಕಡೆ ಒಲವಿದೆ ನಿಮಗೆ. ಧನ್ಯವಾದಗಳು. ತಮ್ಮ ಹೆಸರು? 2024ರಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ.
ಹೇಳಿ ಸರ್.
KOLAR ಜಿಲ್ಲೆಯಲ್ಲಿ Congress, BJP ಇನ್ನಿತರ 14 ಪಕ್ಷಗಳು ಸೇರಿ ಚುನಾವಣೆ ನಿಲ್ತಾ ಇದೆ. ತಮ್ಮ ಒಲವು ಈ ಬಾರಿ ಯಾರ ಕಡೆಗೆ?
ತಮ್ಮ ಒಲವು ಯಾರಿಗೆ ಅಂತ ಹೇಳೋಕ್ಕಿಂತ ನಾವು ಮೊದಲನೇದಾಗಿ ಹೇಳೋದೇನೆಂದರೆ, ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ನಮ್ಮ ಬಾಸ್ ಅಂತಲೇ ಕಲ್ಪಲ್ ಪ್ರಕಾಶ್ ಅಣ್ಣ ಅವರಿದ್ದಾರೆ. ಅವ್ರು ಏನು ಹೇಳಿದ್ರೆ ಅವ್ರ ದಾರಿಯಲ್ಲಿ ಹೋಗೋಕೆ ನಾವು ಯಾವಾಗಲೂ ಸತ್ಸಿದ್ಧರಾಗಿರ್ತೀರಿ. ಅವ್ರೇನು ಹೇಳಿದ್ರೆ ಅದೇ ಸರ್ ನಮ್ಮ ಫೈನಲ್.
ಅವರು ನಮಗೆ ಒಂದು ಇಂಟರ್ವ್ಯೂ ಕೊಟ್ಟಾಗ ಅವರು ಈ ಬಾರಿ ನಾನು ಮೋದಿಗೆ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ರು. ನಿಮ್ಮ ಒಲವು?
100% ನಮ್ಮ ಬಾಸ್ ಏನು ಹೇಳಿದ್ರೆ BJPಗೆ, ಮೋದಿಗೆ ಶತಸಿದ್ಧ ನಾವು.
ತಮ್ಮ ಹೆಸರು?
ಶಂಕರಪ್ಪ ಅಂತ, Varadaganahalli sir.
ಯಾವ ಊರು? ಧನ್ಯವಾದ ಶೇಖರ್.
Thank you sir.
4 ಲೋಕಸಭೆ ಚುನಾವಣೆ ನಡೀತಾ ಇದೆ. KOLAR ಜಿಲ್ಲೆಯಲ್ಲಿ Congress ಇಂದ ಯಾರು ನಿಂತಿದ್ದಾರೆ ಅಂತ ಗೊತ್ತಿದೆಯಾ? ಯಾರು?
ಗೌತಮ್.
ಮತ್ತೆ BJP ಮತ್ತೆ ಮೈತ್ರಿ ಮಾಡ್ಕೊಂಡಿದ್ದಾರೆ ದಳ, ಅದರ ಅಭ್ಯರ್ಥಿಗಳ ಬಗ್ಗೆ ಅರಿವಿದೆಯಾ?
ಹ್ಞೂ ಹ್ಞೂ
ಯಾರು?
ಹ್ಞೂ ಇದು ಕೆ ಶಿವ ಚೆನ್ನಪ್ಪ, ಮಲ್ಲೇಶ್
ಮಲ್ಲೇಶ್ ಬಾಬು ಅಂತ. ಮಲ್ಲೇಶ್ ಬಾಬು ನಿಂತು. ಈ ಬಾರಿ ನಿಮ್ಮ ಒಲವು ಯಾರ ಕಡೆಗೆ?
BJP.
ಯಾಕೆ?
ನಾವು JDSನವರು.
ಹಾ
ಇವಾಗ ಅಲಿಯನ್ಸ್ ಇದೆ, ಅದ್ರಕ್ಕ ನಾವು BJPಗೆ ಹಾಕೋದು ಫಸ್ಟ್.
ಹಾ ಅಂದ್ರೆ ಮೈತ್ರಿ ಧರ್ಮವನ್ನ ಪಾಲನೆ ಮಾಡ್ತೀರಾ? ಮೈತ್ರಿ.
ಮೈತ್ರಿ ಪಾಲನೆ.
ತಮ್ಮ ಹೆಸರು?
ಗೋಪಾಲಪ್ಪ ಅಂತ.
ಯಾವ ಊರು?
ಮುಳಬಾಗಿಲು.
ಧನ್ಯವಾದಗಳು ಗೋಪಾಲಪ್ಪನವರು. ನಿಮ್ಮ ಹೆಸರು?
ನಾಗೇಂದ್ರ ಸರ್.
2024ರ ಸಾಲಿನಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ. ಈ ಬಾರಿ ನಿಮ್ಮ ಬೆಂಬಲ ಯಾರಿಗೆ?
ಸರ್, ನಮ್ಮ ಬೆಂಬಲ BJP Modi sir.
ಯಾಕೆ?
ಅವ್ರ ಬಗ್ಗೆ ನಾವು ಹೇಳೋಕ್ಕೆ ಕೆಲಸ ಇಲ್ಲ. ಅವ್ರು ಏನಾದರೂ ಮಾಡಿದ್ರೆ 10 ಸಾರಿ ಅಲ್ಲ 100 ಸಾರಿ ಯೋಚನೆ ಮಾಡಿ ಅವ್ರಿಗೆ ನಾವು ಓಟ್ ಹಾಕೋದು. ಅವ್ರು ಯೋಚನೆ ಮಾಡ್ತಾರೆ.
ಇಲ್ಲ, ಈಗ ಸಿದ್ದರಾಮಯ್ಯ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟಿದೆಯಲ್ಲ, ಅವೆಲ್ಲ ಸರಾಗವಾಗಿ ತಲುಪ್ತಾ ಇದೆಯಾ?
ಸಿದ್ದರಾಮಯ್ಯ ಬಗ್ಗೆ ನಮ್ಗೆ ಬೇಡ ಸರ್, ನಮ್ಗೆ ಮೋದಿ ಸಾಕಷ್ಟೇ. BJP ಅಲ್ಲ, ದಳ ಅಲ್ಲ, congress ಅಲ್ಲ, ನಮ್ಗೆ ಮೋದಿ ಬೇಕಷ್ಟೆ.
ಅಂದ್ರೆ ಮೋದಿ ನಾಮಬಲದ ಮೇಲೆ ನೀವು ವೋಟ್ ಮಾಡ್ತೀರಿ ಈ ಬಾರಿ.
ಮೋದಿ ಮೋದಿ.
ಧನ್ಯವಾದಗಳು. ಇದು ಏನೇನು ನಿನ್ನ ಹೆಸರು?
ಸೈಯದ್ ಹೈದರ್ ಅಂತ.
ಸೈದಾರೆ. ಇದು ವೋಟಿಂಗ್ ಪವರ್ ಬಂದಿದೆಯಾ?
ಬಂದಿದೆ.
ಹಾ, ಈ ಬಾರಿ 2024ರಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ, ಅದ್ರ ಬಗ್ಗೆ ಗೊತ್ತಿದೆಯಾ?
ಹಾಂ, ಗೊತ್ತಿದೆ.
ಹಾಗಾದ್ರೆ ನಿನ್ನ ಒಲವು ಯಾರ ಕಡೆಗೆ, ನಿನ್ನ ಮತ ಯಾರ ಕಡೆಗೆ?
congress.
ಯಾಕೆ?
ಮುಂಚೆದಿಂದಾನು congress ಹಾಕ್ತಾ ಇದೀವಿ ಅದರಿಂದ.
ಹಾ ಹಾ ಹೌದಾ? ಹಾ, ಹಾಗಾದ್ರೆ ಈ ಬಾರಿ ರಾಹುಲ್ ಗಾಂಧಿ ಪ್ರಧಾನಿ ಆಗ್ಬೇಕಂತ ಬಯಸ್ತೀರಾ?
ಹಾಂ
ಆದ್ರೆ ಅವ್ರದ್ದು 28 ಪಕ್ಷಗಳು ಒಂದುಗೂಡು ಮಾಡ್ತಾ ಇದ್ದಾರಲ್ವಾ, ಅದ್ರ ಬಗ್ಗೆ ಅರಿವಿದ್ಯಾ?
ಹಾಂ, ಅದ್ರ ಬಗ್ಗೆ ಗೊತ್ತಿಲ್ಲ.
ಅಣ್ಣ ನಮಸ್ಕಾರ. 2024ರಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ, ಅದ್ರ ಬಗ್ಗೆ ನಿಮಗೆಲ್ಲ ಗೊತ್ತಿದೆಯಾ? ಹಾಂ ಹಾಂ. ಈ ಬಾರಿ ನೀವು ನಿಮ್ಮ ಒಲವು ಯಾರ ಕಡೆಗಿದೆ? ನೀವು ಯಾರಿಗೆ ಮತ ಹಾಕಕ್ಕೆ ಇಷ್ಟಪಡ್ತಾ ಇದ್ದೀರಾ?
ನಮ್ಮದು ಕದಿರಿಪುರ.
ಹಾಂ, ಹೆಸರು?
ಹಾಂ,
ನಿಮ್ಮ ಹೆಸರು?
ಲತೀಫ್ ಸಾಬ್.
ಹಾಂ, ನಿಮ್ಮ ಮತ ಯಾರಿಗೆ ಕೊಡಬಹುದು ನೀವು?
ಯಾರಿಗೋ ಒಂದು ಕೊಟ್ಬಿಡ್ತೀನಿ ಸರ್,
ಅಲ್ಲ, ಯಾರಿಗೋ ಒಬ್ಬರಿಗೆ ಯಾರಿಗೆ ಕೊಡಬಹುದು?
ಮೋದಿಗೆ ಕೊಟ್ಬಿಡೋಣ ಅಂತ.
ಮೋದಿ ಕೊಡ್ಬೇಕು. ಯಾಕೆ?
ಏನೋ ಮನ್ಸ್ಗೆ ಹಂಗೆ ಬರ್ತಾರ, ಅದಕ್ಕೆ ಏನು
ಹಾಂ, ಮೋದಿ ಕೊಡ್ಬೇಕಂತ ಇದೆ. ಈಗ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ವಾ, ಆ 5 ಗ್ಯಾರಂಟಿಗಳು ನಿಮ್ಗೆಲ್ಲ ಸೇರ್ತಾ ಇದೆಯಾ?
ಕೊಡ್ತಾ ಇದೆಯಾ.
ಹಾಂ
ಅವ್ರಿಗೆ ಯಾವಾಗ್ಲೂ 20 ವರ್ಷನೂ ಅವ್ರಿಗೆ ಆಗ್ತಾ ಇತ್ತಿದ್ದೆ.
ಹಾಂ
ನಾವೆಲ್ಲ ಎಲ್ಲ ಸಿದ್ದರಾಮನ್ಗೆ ಆಗ್ತಾ ಇದ್ದಿದ್ದೆ.
ಹಾಂ
ಈ ಯಾರು ನಿಮ್ಮ ಜನಗಳು ಏನಾರು ಹೇಳ್ತಾರೆ, ಆವತ್ತು ದೇವರು ಏನು ಬುದ್ಧಿ ಕೊಡ್ತಾರೆ ಅದು ಏನಾರು ಮಾಡೋಣ.
ಹಾಂ ಹಾಂ. ಅಂದರೆ ನಿಮ್ಮ ಓಟು ನಿಮ್ಮ ಹಕ್ಕು ಅಷ್ಟೇ.
ನಮ್ಮ ಹೆಂಗಸ್ರು ಒಂದೇ ಮಾತೆ, ನಮ್ಮ ಮಕ್ಕಳು ಒಂದೇ ಮಾತೆ, ಯಾಕೆ ಬಿಟ್ಟು ಯಾರು ಹಾಕಲ್ಲ.
ಹಾಂ ಹ್ಞೂ ಹಾಂ ಹಾಂ ಹಾಂ.
ಹ್ಞೂ.
ಆಯ್ತು, ಧನ್ಯವಾದಗಳು. ಹಾಂ ಅಣ್ಣ, 2024ರಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ, MP election ನಡೀತಾ ಇದೆ.
ಅಪ್ಪ. ಹಾಂ ಹಾಂ.
ನಿಮ್ಮ ಒಲವು ಯಾರ ಕಡೆಗೆ ಈ ಸಲ? ನೀವು ಯಾರಿಗೆ ಮತ ಹಾಕಕ್ಕೆ ಇಷ್ಟ ಬೀಳ್ತಾ ಇದ್ದೀರಾ?
ಇನ್ನು ನಾವು ಏನು ಮಾತಾಡಿಲ್ಲ ಊರಾಗ, ನಾವು ಮಾತಾಡಿಕೊಂಡು ಒಂದೇ ವಾರ ಮಾಡಬೇಕು.
ಹಾಂ
ನಾನಷ್ಟು ನಾನೇ ಹೇಳೋಕ್ಕಾಗಲ್ಲ, ಅವರಷ್ಟು ಅವರು ಹೇಳೋಕ್ಕಾಗಲ್ಲ.
ಹಾಂ ಹಾಂ
ನಿಮ್ಮಂಥವ್ರು ತಿಳಿದವ್ರು ಹೇಳಿದ್ರೆ ಆವಾಗ ನಾವು ಅಷ್ಟು ಯೋಚನೆ ಮಾಡ್ತೀವಿ.
ಹಾಂ. ಅಲ್ಲ, ಈಗ ಇಲ್ಲೇನಾಗಿದೆ, ಎರಡೂ ಪಕ್ಷಗಳು ಇಲ್ಲಿ ಚುನಾವಣೆಗೆ ನಿಂತಿದೆ.
ಹಾಂ, ನಿಂತೈತೆ.
congress ನಿಂತಿದೆ, ಆ ದಳ BJP ಅವರೆಲ್ಲ ನಿಂತಿದ್ದಾರೆ.
ಹೌದು. ಹಾಂ ಹಾಂ.
ಇದರಲ್ಲಿ ನಿಮ್ಮ ಮತ ಯಾರಿಗೆ ಕೊಡೋಕ್ಕೆ ನೀವು ಇಷ್ಟ ಬೀಳ್ತೀರಾ?
ನಾವು ಇಷ್ಟ ಬೀಳ್ತಾ ಇರೋದು ಮೋದಿಗೆ.
ಹಾಂ, ಹೌದಾ? ಯಾಕೆ?
ಇವರು ಸರಿಯಿಲ್ಲ ನಮ್ಗೆ.
ಯಾರು?
ಈ ಸಿದ್ದರಾಮಯ್ಯನವರು.
ಅಲ್ಲ, ಈಗ ಸಿದ್ದರಾಮಯ್ಯನವರು 5 ಗ್ಯಾರಂಟಿಗಳು ಕೊಟ್ಟಿದ್ದಾರಲ್ವಾ?
ಐದು ಯಾವ ನಡೆಸವ್ರೆ, ಯಾವ್ದು ನಡೆಸವ್ರೆ? ಅಕ್ಕಿ ಕೊಟ್ರಾ?
ಈಗ 2000 ರೂಪಾಯಿ ಮನೆಗೆ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ, ಗೃಹಲಕ್ಷ್ಮಿ ಯೋಜನೆ ಪಡಿತರ ಕೊಡ್ತಾ ಇದ್ರು.
ಹಾಂ, ಇಲ್ಲ ಇಲ್ಲ, ಹೇಳ್ತೇನೆ ಕೇಳು. ಒಬ್ರಕ 3 ತಿಂಗಳಿಗೂ ಇಲ್ಲ, ಇವಾಗ 3 ತಿಂಗಳಿಂದ ಬಿದ್ದಿಲ್ಲ, ನಮ್ಮನೆಗೆ ಬಂದಿಲ್ಲ.
ಹಾಂ, ಹೌದಾ? ಹಾಂ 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 ಹಾಂ. ಇದು ಅಕ್ಕಿ ಕೊಡ್ತಾ ಇದ್ದಾರಲ್ಲ?
ಇಂಥವ್ರು ಅಕ್ಕಿ 5 kg ಕೊಡ್ತಾವ್ರೆ.
ಹಾಂ ಹಾಂ
ಅವ್ರು ಫಸ್ಟೇ 10 kg ಕೊಟ್ಟರು, ಅವನಿಂದ 2 kg ರಾಗಿ 3 kg ಅಕ್ಕಿ ಬಂದ್ವು.
ಹಾಂ ಹಾಂ
ಇವ್ರು ಕಾಸು ಕೊಟ್ಟರು 170 ರೂಪಾಯಿ
ಹ್ಞೂ
ಏನೋ ಆ ಒಂದೊಂದು ತಲಿಕೆ, ಅದು ನಿಲ್ಲಿಸ್ಬಿಟ್ಟವ್ರೆ.
ಹಾಂ ಹಾಂ
ಒಬ್ರು ಬರ್ತದೆ, ಒಬ್ರು ಬರಲ್ಲ.
ಹಾಂ ಹಾಂ ಹಾಂ.
ಹೆಂಗಿವಾಗ? ಹಾಂ, ಹೇಳ್ರಿ, ನೀವು ಹೇಳ್ರಿ, ಪರವಾಗಿಲ್ಲ.
ಅಲ್ಲ, ಇವರೆಲ್ಲ ನಾವು ಗ್ಯಾರಂಟಿ ಸ್ಕೀಮ್ಗಳು ಕೊಟ್ಟಿದ್ದೀವಿ, ನಮಗೆ ಜನರ ಬೆಂಬಲ ಸಿಗತ್ತೆ ಅಂತ ಇದ್ದಾರಲ್ಲ.
ಯಾವ್ದ್ರ ಮೊದಲು ಯಾವ್ದು ಬರೋದು? ಹಾಂ, ಇಲ್ಲೇ ಏನು ಗ್ಯಾರಂಟಿ ಕೊಟ್ಟವ್ರೆ? ಹಾಂ,
ಹಾಗಾದ್ರೆ ನೀವು ಈ ಬಾರಿ
ನಾವು ಮನ್ಸು ಮಾಡಿದ್ದೀವಿ ಅಷ್ಟೆ.
ಅಣ್ಣ, ತಮ್ಮ ಹೆಸರು?
ಈ ಹೆಸ್ರು ಏನಕ್ಕೆ ಬಿಡಿ ಸರ್, ಯಾಕ ಸುಮ್ಮನೆ.
ಅಲ್ಲ, ತಮ್ಮ ಹೆಸರು ಹೇಳಿ ಪರವಾಗಿಲ್ಲ. ಯಾವ ಊರು ಅಂತ ತಿಳ್ಕೊಬೋದಾ?
ವೀರಶೆಟ್ಟಳ್ಳಿ.
ವೀರ್ ಶೆಟ್ಟಳ್ಳಿನಾ?
ಹಾಂ ಹಾಂ.
ಧನ್ಯವಾದಗಳಣ್ಣ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.